ಅದಕ್ಕೋಸ್ಕರ ಮೇಕ್ ಇನ್ ಇಂಡಿಯಾ ನಮಗೆ ಭಾಳ ಯಶಸ್ವಿ ಆಗಿರ್ತಕ್ಕಂಥ ಒಂದು ಯೋಜನೆ. ಅನೇಕ ಒಂದು ವ್ಯಾಪಾರಗಳು, ವ್ಯವಹಾರಗಳು ಈ ಯೋಜನೆ ಮೂಲಕ ಇವತ್ತು ಸೃಷ್ಟಿಯಾಗಿದ್ದಾವೆ ಮತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಒಳ್ಳೆ ಭಾರತಕ್ಕೆ ಒಂದು ಒಳ್ಳೆ ಸೇವೆ ಸಲ್ಲಿಸ್ತಾ ಬಂದಿದ್ದಾವೆ. ಅವರೆಲ್ಲರಿಗೂ ಕೂಡ ಇಲ್ಲಿ ಅವಕಾಶ ಇರುತ್ತೆ. ಅದ್ರ ಜೊತೆಗೆ ಒನ್ ಡಿಸ್ಟ್ರಿಕ್ಟ್ ಒನ್ ಪ್ರಾಡಕ್ಟ್, ಪ್ರತಿಯೊಂದು ಜಿಲ್ಲೆಯ ಒಂದು ವಿಶೇಷವಾದಂಥ ಉತ್ಪನ್ನಗಳಿಗೆ ಇವತ್ತು ಇಲ್ಲಿ ವಿಶೇಷವಾದಂಥ ಪ್ರೋತ್ಸಾಹ ಸಿಗುತ್ತೆ ಇದರಲ್ಲಿ. ಜೊತೆಗೆ ಒಂದು ಗ್ರಾಮೀಣ ಕಲಾವಿದರಿಗೆ ಇಲ್ಲೂ ಕೂಡ ಅವ್ರಿಗೆ ಒಂದು ಅವಕಾಶ ಇರುತ್ತೆ. ಯಾಕಂದರೆ ನಮ್ಮ ಒಂದೊಂದು ನಾವೇ ಒಂದು ಇಲ್ಲಿ ಮೈಸೂರು ಕೊಡಗುವಲ್ಲೇ ನಾವು ಒಂದು ಪ್ರವಾಸ ಮಾಡುವಾಗ ಒಂದೊಂದು ಊರಲ್ಲೂ ಸಹ ಒಂದು ಬೇರೆ ಬೇರೆ ಅನನ್ಯವಾದಂಥ ಒಂದು ಕಲೆ ಕಲೆ ಇರುತ್ತೆ. ಸೊ ಅದಕ್ಕೂ ಕೂಡ ಇಲ್ಲಿ ಒಂದು ಒಳ್ಳೆಯ ಅವಕಾಶ ಇದೆ. ಜೊತೆಗೆ ಉದ್ಯೋಗ ಸೃಷ್ಟಿಸಲು ನಮ್ಮ ಗುರಿ ಇರೋದೇ ಅದೇನೆ, ಬರೀ ಉದ್ಯೋಗದ ಸೃಷ್ಟಿಕರ್ತರಲ್ಲಿ ನೀವು ನೀವೇ ಉದ್ಯೋಗ ಸೃಷ್ಟಿ ಮಾಡಬೇಕಾಗಿರೋ ದೃಷ್ಟಿಯಲ್ಲಿ, ಉದ್ಯೋಗದ ಆಕಾಂಕ್ಷಿಗಳಲ್ಲಿ ನೀವೇ ಉದ್ಯೋಗದ ಸೃಷ್ಟಿಕರ್ತರಾಗಬೇಕು ದೃಷ್ಟಿಯಿಂದ ನಾವು ಈ ಕೆಲಸವನ್ನು ಮಾಡ್ತಾ ಇದ್ದೀವಿ. ಈ ಎಲ್ಲ ಸಣ್ಣ ಸಣ್ಣ ಬಿಸ್ನೆಸ್ಗಳು ಅವರೇ ಉದ್ಯೋಗ ಸೃಷ್ಟಿ ಮಾಡ್ತಾ ಇರ್ತಾರೆ. ಇದರ ಒಂದು ಪ್ರೋತ್ಸಾಹ ಜೊತೆಗೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಅವರೇ ಉದ್ಯೋಗ ಸೃಷ್ಟಿ ಮಾಡುವಂಥದ್ದು ಅವಕಾಶ ಇರುತ್ತೆ. ಅದ್ರ ಜೊತೆಗೆ ಇಲ್ಲಿ ಅವ್ರಿಗೆ ಒಂದು ದೊಡ್ಡ ಒಂದು ಅವಕಾಶ ಸಿಕ್ಕತ್ತೆ, ಯಾಕಂದರೆ ಇಲ್ಲಿ ವಿಸಿಬಿಲಿಟಿ ಜಾಸ್ತಿ ಆಗುತ್ತೆ. ಸೊ ಈ ಎಲ್ಲ ದೃಷ್ಟಿಯಿಂದ ಇಲ್ಲಿ ಈ ಒಂದು ಪ್ರಾಜೆಕ್ಟ್ ನಡೆದಿದೆ. ಪ್ರತಿಯೊಂದು ರಾಜ್ಯದಲ್ಲೂ ಯಶಸ್ವಿಯಾಗಿ ನಡೀತಾ ಇದೆ. ತಮಿಳುನಾಡು ಅಲ್ಲಿ, ಗುಜರಾತ್ನಲ್ಲಿ ಈಗಾಗಲೇ ಭಾಳ ಯಶಸ್ವಿಯಾಗಿ ಈ ಏಕ್ತಾ ಮಾಲನ್ನು ನಿರ್ಮಾಣ ಮಾಡಿ ಇವತ್ತು ಇದು ಸಮಾಜಕ್ಕೆ ಸೇವೆ ಸಲ್ಲಿಸ್ತಾ ಬಂದಿದೆ. ಮೈಸೂರಲ್ಲಿ ವಿಶೇಷವಾಗಿ ಈ ಪ್ರಾಜೆಕ್ಟಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿದೆ ಕುಸ್ತಿ ಎಷ್ಟು ದೊಡ್ಡ ಒಂದು ಪಾರಂಪರೆ ಇದೆ ಮೈಸೂರಿನಲ್ಲಿ. ಅದಕ್ಕಾಗಿ ಇಲ್ಲೇ ಇನ್ನೊಂದು ಕುಸ್ತಿ ಕಾಂಪ್ಲೆಕ್ಸೇ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಅವಕಾಶ ಇರುತ್ತೆ. ಇದು ಒಂದು ನಿಜಕ್ಕೂ ಏನು ಅಂತಾರಾಷ್ಟ್ರೀಯ ಮಾದರಿಯಲ್ಲಿ ಇದನ್ನು ನಿರ್ಮಾಣ ಮಾಡ್ತಾರೆ. ಸುತ್ತಮುತ್ತ ಇರುವಂಥದ್ದು ಕುಸ್ತಿ ಕಾಂಪ್ಲೆಕ್ಸ್ಗೆ ಇನ್ನೊಂದು ಒಂದು ಅದಕ್ಕೆ ಇನ್ನೊಂದು ಜಾಗ ಇಲ್ಲಿ ನಿಮಗೆ ಅವಕಾಶ ಇರುತ್ತೆ. ಸೊ ದಸರಾ ಟೈಮಲ್ಲೂ ಕೂಡ ಇದು ಇನ್ನೂ ಜಾಸ್ತಿ ಒಂದು ಕುಸ್ತಿಯನ್ನು ಪ್ರೋತ್ಸಾಹಕ್ಕಾಗಿ ಇದನ್ನು ಬಳಸ್ಬೋದು. ಇನ್ಫೋಟೈನ್ಮೆಂಟ್ ಸ್ಕೈ ವಾಕ್ ಇರುತ್ತೆ. ನಮ್ಮ ಮೈಸೂರು ಇತಿಹಾಸ, ಸುತ್ತಮುತ್ತ ಜಿಲ್ಲೆಗಳ ಇತಿಹಾಸ, ಜೊತೆಗೆ ಈ ವಸ್ತುಗಳು ಅದರ ಇತಿಹಾಸ ಬಗ್ಗೆ ಮತ್ತು ಯಾವ ರೀತಿ ಅದು ಸ್ಥಳೀಯ ಒಂದು ಏನು ಬ ಇಲ್ಲಿ ಇಲ್ಲಿ ಈ ನೆಲದಿಂದ ಬೆಳೀತಾ ಇರುವಂಥದ್ದು ಏನು ಬೆಲೆಗಳಿರ್ಬೋದು, ಅಥವಾ ಈ ನೆಲದಿಂದ ನಾವು ಉತ್ಪಾದಿಸ್ತಾ ಇರ್ತಕ್ಕಂಥ ಕೆಲವು ಬೇಸ್ ಪ್ರಾಡಕ್ಟ್ಸ್ ಇರ್ಬೋದು, ಅದೆಲ್ಲನೂ ಕೇಳಿ ಯಾವ ರೀತಿ ಬಳಸ್ತಾ ಇದ್ದಾರೆ ಅದೆಲ್ಲನೂ ಕೂಡ ಇಲ್ಲಿ ಲಭ್ಯವಿರುತ್ತೆ. ಜೊತೆಗೆ ಇಮರ್ಸಿವ್ ತ್ರೀ ಡಿ ಥಿಯೇಟರ್ ಇರುತ್ತೆ, ಮಕ್ಕಳಿಗೆ ಆಟ ಆಡೋದಕ್ಕೆ ಸ್ಪ್ಲಾಶ್ ಪ್ಯಾಡು, ಮತ್ತು ಜೊತೆ ಇಲ್ಲಿ ಭಾಳ ಒಂದು ಹಸಿರು ಹದಕು ಹೆಚ್ಚಿಸುವ ದೃಷ್ಟಿಯಲ್ಲಿ ಮತ್ತು ಇರುವಂಥದ್ದು ಹಸಿರು ಹದಕು ಅದನ್ನ ಉಳಿಸುವ ದೃಷ್ಟಿಯಲ್ಲೂ ಕೂಡ ಎಲ್ಲ ಕೆಲಸಗಳು ಆಗ್ತಾ ಇದ್ದಾವೆ. ಇಲ್ಲಿ ಯಾವುದೇ ಇಲ್ಲಿ ಸುತ್ತಮುತ್ತ ಇರುವಂಥದ್ದು ಭಾಳ ಹಳೆಯ ಒಂದು ಮರಗಳು ಏನಿದ್ದಾವೆ ಅದನ್ನು ಕೂಡ ಎಲ್ಲ ಉಳಿಸುವ ದೃಷ್ಟಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕೆಲವು ಮೂರ್ನಾಲ್ಕು ಕೂಡ ಏನು ಅವರು ಕಟ್ಟಿಂಗ್ ಮಾಡಬೇಕಾಗಿತ್ತು, ಅದನ್ನು ಕೂಡ ನಾವು ಎನ್ ಜಿ ಒ ಜೊತೆ ಮಾತಾಡ್ಬಿಟ್ಟು ಅದನ್ನ ಸ್ಥಳಾಂತರ ಮಾಡೋಕ್ಕೆ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಇದಿಷ್ಟು ಇದಕ್ಕೆ ಮುಖ್ಯ ಅಂಶಗಳು. ವಾಸ್ತುಶಿಲ್ಪನೂ ಕೂಡ ನಮ್ಮ ಮೈಸೂರು ಏನು ಈ ದ್ರವಿಡಿಯನ್ ಇಂಡೋ ಸಾರಸೆನಿಕ್ ಏನೋ ಮಾದರಿ ಇದೆ ಅದರಲ್ಲಿ ಆದರೆ ಒಂದು ಆಧುನಿಕ ಟಚ್ಚನ್ನು ಕೊಟ್ಟು ಅವ್ರು ಮಾಡ್ತಾ ಇದ್ದಾರೆ. ಸೊ ಯಾವುದೇ ರೀತಿ ನಮ್ಮ ನಗರದ ಒಂದು ಏನು ಪಾರಂಪರೆ ಇದೆ, ಪಾರಂಪರಿಕ ಕಟ್ಟಡಗಳಿದೆ, ಅದರ ಮೇರೆಗೆನೇ ಇದು ನಿರ್ಮಾಣ ಆಗ್ತಾ ಇರೋದು. ಅದು ಸಂತೋಷದ ವಿಚಾರ. ಇದಿಷ್ಟೆಲ್ಲ ನಮ್ಮ ಮೈಸೂರಿಗೆ ಭಾಳ ಒಂದು ದೊಡ್ಡ ಅಭಿವೃದ್ಧಿ ಆಗುತ್ತೆ ಮತ್ತು ಮೈಸೂರು ಏನು ಪಾರಂಪರೆ ಇದೆ ಅದೇ ಅಂತೆ ಇದೆಲ್ಲನೂ ಕೂಡ ಕೆಲಸ ಆಗ್ತಾ ಇದೆ. ಅತ್ಯಂತ ಸಂತೋಷದ ವಿಚಾರ. ಬಹುಶಃ ಪ್ರಾಜೆಕ್ಟು ಟ್ವೆಂಟಿ ಟ್ವೆಂಟಿ ಸೆವೆನ್ ಒಳಗೆ ಮುಗಿಸ್ತಾರೆ ಅಂತ ಅವರು ವಿಶ್ವಾಸವನ್ನು ಕೊಟ್ಟಿದ್ದಾರೆ. ನಾವು ಕೂಡ ಕೇಂದ್ರದ ಪ್ರತಿನಿಧಿಯಾಗಿ ಅವ್ರ ಜೊತೆಗೆ ಈ ಕೆಲಸ ಆದಷ್ಟು ಶೀಘ್ರದಲ್ಲಿ ಒಂದು ಗುಣಮಟ್ಟದ ಕೆಲಸ ಆಗಬೇಕು ದೃಷ್ಟಿಯಲ್ಲಿ ಅವ್ರ ಜೊತೆ ಕೆಲಸ ಮಾಡ್ತೀವಿ ಅಂತ ನಮ್ಮ ಮಾಧ್ಯಮದ ಪ್ರತಿನಿಧಿ ಅವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಷ್ಟು ಸೀಸ್ ಮಾಡಿದ್ದಾರೆ ಸರ್? ಅದು ಕೂಡ ಇಲ್ಲೇ ತಯಾರಾಗ್ತದಂತಹ ಮಾದಕ ವಸ್ತುಗಳು ಸರ್.
ಭಾಳ ಗಂಭೀರವಾದಂಥ ಒಂದು ಸುದ್ದಿ ಆಗಿತ್ತದು. ಈ ಏನು ಡ್ರಗ್ಸ್ಗಳು ಮೈಸೂರಿನಲ್ಲೇ ಅದು ಉತ್ಪಾದಿಸ್ತಾ ಇರ್ತಕ್ಕಂಥದ್ದು ನಮಗೆ ನಿಜಕ್ಕೂ ಆಶ್ಚರ್ಯ ಆಯಿತು. ಇಂಥ ಒಂದು ಚಟುವಟಿಕೆಗಳು ನಮ್ಮ ನಗರದಲ್ಲೇ ಆಗ್ತಾ ಇರೋದು ಭಾಳ ಗಂಭೀರ. ನಾವು ಕೂಡ ಕೇಂದ್ರದ ಒಂದು ಗೃಹ ಸಚಿವಾಲಯ ಮಂತ್ರಾಲಯಕ್ಕೆ ಇದು ಗಮನಕ್ಕೆ ತರ್ತೀವಿ ಮತ್ತು ಸೂಕ್ತ ಕ್ರಮವನ್ನು ತಗೋಬೇಕಾಗಿದೆ. ಮತ್ತು ಇಂಥ ಚಟುವಟಿಕೆಗಳು ಯಾವುದೇ ಕಾರಣಕ್ಕೆ ಇಡೀ ಭಾರತದಲ್ಲಿ ಎಲ್ಲೂ ಸಹ ಆಗಬಾರ್ದು ಮತ್ತು ಇದು ನಿಜಕ್ಕೂ ಸಮಾಜಕ್ಕೆ ಒಂದು ನೆಗೆಟಿವ್ ಆದಂಥ ಇಂಪ್ಯಾಕ್ಟ್ ಆಗುತ್ತೆ ಅಂತಲೂ ಕೂಡ ನಾವು ಅಲ್ಲಿ ಮಂಡಿಸುವಂಥದ್ದು ಕೆಲಸವನ್ನು ಮಾಡ್ತೀವಿ.
ಸರ್, ಮೈಸೂರು ಪೊಲೀಸರು ಗೊತ್ತಾಗ್ಲಿಲ್ಲ ಸರ್ ಅಂತ, ಯಾಕಂದ್ರೆ ರಿಂಗ್ ರೋಡ್ ಪಕ್ಕದಲ್ಲಿ ನಡೀತಾ ಇರುವಂತ ಶೆಡ್ ನಡೀತಾ ಇರುತ್ತೆ. ಮೈಸೂರು ಪೊಲೀಸರು ಗೊತ್ತಾಗಲ್ಲ, ಮಹಾರಾಷ್ಟ್ರ ಪೊಲೀಸರು ಗೊತ್ತಾಗುತ್ತೆ ಅನ್ನೋದಾದ್ರೆ ಇಲ್ಲಿ ಪೊಲೀಸರು ಯಾವ ರೀತಿ ವ್ಯವಸ್ಥೆ ಇದೆ ಸರ್ ಅಂತ?
ನೋಡಿ, ಪೊಲೀಸ್ನವ್ರಿಗೆ ಅವ್ರದ್ದೇ ಆದಂಥ ಒತ್ತಡಗಳಿರುತ್ತೆ, ಅದು ಸಹಜ. ಆದರೆ ಇಲ್ಲಿ ಇಂಥ ಒಂದು ಗಂಭೀರವಾದಂಥ ಪ್ರಕರಣಗಳನ್ನು ಅವರು ಪರಿಗಣಿಸಬೇಕಾಗಿರೋದು ಯಾವತ್ತೂ ಕೂಡ ಅವರ ಒಂದು ಜವಾಬ್ದಾರಿ. ಇಲ್ಲಿ ನಾವು ನೋಡಿದ್ದೀವಿ, ಇಂಥ ಒಂದು ಡ್ರಗ್ಸ್ದು ಬರೀ ಇಲ್ಲಲ್ಲ, ನಮ್ಮ ನರಸಿಂಹರಾಜ ಕ್ಷೇತ್ರದಲ್ಲಿ ಎಷ್ಟೋ ದೂರುಗಳು ಬರ್ತಾ ಇದ್ದಾವೆ. ಈ ಸೊಲ್ಯೂಷನ್ನು ಇನ್ನೇನದ ಅದು ಏನೇನೋ ನಮಗೇನು ಗೊತ್ತದು, ಡ್ರಗ್ಸ್ಗಳ್ದಿದೆ ಏನೇನೋ ನಡೀತಾ ಇರುತ್ತೆ ಅಂತ ಬಂದು ಹೇಳ್ತಾ ಇರ್ತಾರೆ. ಅದೆಲ್ಲನೂ ಕೂಡ ಕೆಲವು ಪಾರ್ಕ್ಗಳು ಆ ಡ್ರಗ್ಸ್ ಹೆಸರಿನಲ್ಲೇ ನಾಮಕರಣ ಮಾಡಿಬಿಟ್ಟಿದ್ದಾರೆ ಸ್ಥಳೀಯರು. ಇಂಥ ಒಂದು ವ್ಯವಸ್ಥೆ ಇರುವಾಗ ಮೈಸೂರಲ್ಲಿ ಇದೆಲ್ಲ ಭಾಳ ಗಂಭೀರ. ಆಗಲೇ ಇದರ ಬಗ್ಗೆ ನಾವು ಮಾತಾಡಿದ್ದೀವಿ. ಇದು ಸೂಕ್ತವಾದಂಥ ಕ್ರಮ. ನಮ್ಮ ಏನು ಶಕ್ತಿ ಮಿತಿಯಲ್ಲಿ ನಾವೇನು ಮಾಡ್ಬೋದು ಕೇಂದ್ರದಿಂದ ಅದು ಮಾಡ್ತೀವಿ. ಆದರೆ ಸ್ಥಳೀಯವಾಗಿ ನಿಮ್ಗೆ ಗೊತ್ತಿದೆ, ಪೊಲೀಸ್ ಇಲಾಖೆ ಈ ಒಂದು ರಾಜ್ಯ ಸರ್ಕಾರದ ಒಂದು ಹೊಣೆ. ಅವರು ಸರಿಯಾದ ರೀತಿಯಲ್ಲಿ ಅವ್ರಿಗೆ ಶಕ್ತಿ ತುಂಬಿಸ್ಬೇಕಾಗಿದೆ. ಪೊಲೀಸ್ನವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಆದರೆ ಅವ್ರಿಗೆ ಎಲ್ಲ ಸೌಲಭ್ಯಗಳು ಕೊಡಬೇಕಾಗಿದೆ. ಅವರ ಒಂದು ಏನು ವ್ಯವಸ್ಥೆ ಇದೆ ಅದರಲ್ಲಿ ಇನ್ನೂ ವಿಶ್ವಾಸ ತುಂಬಿಸಿ, ಇನ್ನೂ ಶಕ್ತಿ ತುಂಬಿಸಿ ಅವ್ರಿಗೆ ಒಳ್ಳೆ ಸೌಲಭ್ಯ ಕೊಟ್ಟು ಇಂಥ ಒಂದು ಚಟುವಟಿಕೆಗಳನ್ನು ಸಂಪೂರ್ಣವಾಗಿ ಸ್ಟಾಪ್ ಮಾಡೋ ದೃಷ್ಟಿಯಲ್ಲಿ ಅವ್ರಿಗೆ ಎಲ್ಲ ರೀತಿಯ ಒಂದು ಟೆಕ್ನಾಲಜಿ ಕೊಡಬೇಕಾಗಿರೋದು ಅತ್ಯವಶ್ಯ.
ಅಲ್ಲ ಸರ್, ನೀವ್ ಹೇಳ್ದಾಗೆ ಸರ್ ನರಸಿಂಹರಾಜ ಕ್ಷೇತ್ರ ಸರ್ ಸರ್
ಇಂಟರ್ ಸ್ಟೇಟ್ ಲಿಂಕ್ ಅನ್ಸುತ್ತಾ ಸರ್ ಇದು? ಇಂಟರ್ ಸ್ಟೇಟ್ ಲಿಂಕ್ ಅನ್ಸುತ್ತಾ ಸರ್ ಇದು?
ನಾನು ಪೊಲೀಸಲ್ಲ, ಇಂಥ ಎಲ್ಲ ತನಿಖೆ ಮಾಡಬೇಕಾಗಿರೋದು ಸಂಸ್ಥೆಗಳಿದ್ದಾವೆ. ಅವ್ರು ಏನು ನಮಗೆ ಅವರ ಸಲಹೆ ಅಥವಾ ಅವರ ಒಂದು ಫೈಂಡಿಂಗ್ಸ್ ಪ್ರಕಾರ ನಾವು ನಿಮಗೆ ಬಂದು ಮಾತಾಡ್ಬೋದು. ಅದು ಇರೋ ಅವ್ರ ಅದು ಬರೋವರೆಗೂ ನಾನು ಯಾವುದೇ ರೀತಿಯ ಘೋಷಣೆ ಮಾಡೋಕ್ಕಾಗಲ್ಲ.
ಅಲ್ಲ ಸರ್,
ಜಿಲ್ಲೆಯಲ್ಲೇ ಹಿಂಗೆಲ್ಲ ನಡೀತಾ ಇದೆ, ಕಾನೂನು
ಇದು ಒಂದೇ ಪ್ರಕರಣ ಅಲ್ಲ, ತಾವೇ ಗಮನಿಸಿದ್ದೀರಪ್ಪ ಮಾಧ್ಯಮದ ಮಿತ್ರ, ನಮ್ಮ ಉದಯಗಿರಿ ಠಾಣೆಯಲ್ಲಿ ಏನು ನಡೀತು, ನಂತರ ನರಸಿಂಹರಾಜ ಅಲ್ಲಿ ದಿನನಿತ್ಯ ನಮಗೆ ಕಂಪ್ಲೇಂಟ್ ಬರುತ್ತೆ. ಸುತ್ತಮುತ್ತ ಇದು ಕಾಲೇಜ್ಗಳಲ್ಲಿ ಇದರ ಒಂದು ಮಾರಾಟ ನಡೀತಾ ಇದೆ ಡ್ರಗ್ಸ್ದು ಅಂತ ನಮಗೆ ದಿನನಿತ್ಯ ಶಾಸಕರ ಕಚೇರಿಗೂ ಬಹುಶಃ ಬರ್ತಾ ಇರ್ಬೋದು. ದಿನನಿತ್ಯ ಈ ಕ ದೂರುಗಳು ಬರ್ತಾ ಇದ್ದಾವೆ. ಹಿಂದೆ ಬರೀ ನರಸಿಂಹರಾಜ ಅಲ್ಲ, ನಮ್ಮ ಎಲ್ಲ ಯೂನಿವರ್ಸಿಟಿಗಳು ಕಾಲೇಜ್ಗಳಲ್ಲಿ ಇದರ ಮಾರಾಟ ಆಗ್ತಾ ಇದೆ ಅಂತ ನಮಗೆ ದೂರುಗಳು ಬರ್ತಾ ಇದೆ. ಇದು ಭಾಳ ಗಂಭೀರ. ಕೆಲವು ಸಂಸದರು ಕೂಡ ಈ ಒಂದು ವಿಷಯವನ್ನು ಎತ್ತಿದ್ದಾರೆ. ನಮ್ಮ ಮಂಗಳೂರು ಎಂ ಪಿಗಳು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಭಾಳ ಇದು ಗಂಭೀರ ನಮ್ಮ ಜಿ ನಮ್ಮ ಜಿಲ್ಲೆಯಲ್ಲಿ ಅಂತ ಹೇಳಿ ಭಾಳಷ್ಟು ಕಡೆ ಇದನ್ನ ಮಂಡಿಸಿದ್ದಾರೆ. ಇದು ಇಂಟರ್ ಸ್ಟೇಟು, ಇಂಟರ್ ಡಿಸ್ಟ್ರಿಕ್ಟು ಇದೆಲ್ಲನೂ ಕೂಡ ಇದು ಇರುವಂಥ ಸಂಸ್ಥೆಗಳು ತನಿಖೆ ಮಾಡಲಿ, ನಮಗೆ ಆ ಒಂದು ಮಾಹಿತಿ ಕೊಡಲಿ, ಅದರ ಪ್ರಕಾರ ನಾವು ಕ್ರಮ ತಗೊಳ್ಳೋಕ್ಕೆ ಸಿದ್ಧ ನಾವು.
ಅಲ್ಲ ಸರ್, ನರಸಿಂಹರಾಜ ಕ್ಷೇತ್ರ ಹೊರತು ಹೊರತುಪಡಿಸಿ ಬೇರೆ ಎಲ್ಲಾ ಕಡೆ ಪೊಲೀಸಿಗೆ ಚೆನ್ನಾಗಿರುತ್ತೆ ಸರ್. ಆ ಕ್ಷೇತ್ರದ ಆ ಕ್ಷೇತ್ರದಲ್ಲಿ ಈಗಲೂ ಕೂಡ ಟ್ರಾಫಿಕ್ ಅವರು ಯಾರು ಕೂಡ ಹೋಗಿ ಚೆಕ್ ಮಾಡೋದಿಲ್ಲ. ಸರಿಯಾದಂತ ಪೊಲೀಸಿಂಗ್ ವ್ಯವಸ್ಥೆ ಅಲ್ಲಿ ಆಗ್ತಾ ಇಲ್ಲ ಸರ್ ಸರಿಯಾಗಿ ನರಸಿಂಹರಾಜ ಕ್ಷೇತ್ರದಲ್ಲಿ. ನೀವು ಹೇಳ್ದಾಗೇನೆ sir.
ನೀವು ಅಲ್ಲಿ ಇರುವಂಥದ್ದು ಸ್ಥಳೀಯ ನಾಯಕರು, ಸ್ಥಳೀಯ ಶಾಸಕರು, ಜೊತೆಗೆ ಇಲ್ಲಿ ಸಿ ಎಮ್ ನಮ್ಮ ಎಲೆಕ್ಷನಲ್ಲಿ ನೀವೇ ನೋಡಿದರೆ ಇದು ತವರು ಕ್ಷೇತ್ರ ಪ್ರತಿಷ್ಠೆ ಇದೆಲ್ಲ ಬರೀ ಎಲೆಕ್ಷನ್ ಟೈಮಲ್ಲಿ ಬರುತ್ತೆ. ಈ ಒಂದು ಸಮಯದಲ್ಲೂ ಸಹ ನೀವು ಎಲೆಕ್ಷನ್ ಇಲ್ಲದೇ ಇರೋ ಸಮಯದಲ್ಲಿ ಆ ಒಂದು ಗುಣಗಳು ಅಥವಾ ಆ ಒಂದು ಏನು ಒಳ್ಳೆ ಏನು ನಿರೂಪಣೆಯನ್ನು ರೂಪಿಸ್ತಾರೆ ಆ ಸಂದರ್ಭದಲ್ಲಿ, ಅದು ಇವಾಗ ಅತಿ ಅವಶ್ಯ ಅವ್ರಿಗೆ. ಅದು ಒಂದು ಸವಾಲಾಗಿ ತಗೊಳ್ಳಿ, ಇದು ಪ್ರತಿಷ್ಠೆಯ ವಿಚಾರ ಅಂತ. ನಮ್ಮ ಜಿಲ್ಲೆಯಲ್ಲಿ ಇಂಥ ಚಟುವಟಿಕೆಗಳು ನಡೆಯೋದಿಲ್ಲ, ನಮ್ಮ ಕೈಯಲ್ಲಿದೆ ಅಧಿಕಾರ, ಬಂದು ಇದನ್ನು ಬಗೆಹರಿಸ್ತೀವಿ ಅಂತ ಅವರು ಒಂದು ಸವಾಲಾಗಿ ತಗೊಳ್ಳಿ ಮತ್ತು ಮಾಡಲಿ.
Sir, ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಬ್ಯಾಡ್ ಬ್ಯಾಡ್ ಕಾಮೆಂಟ್ ಹಾಕೋದು ಎಲ್ಲ ನಡೀತಿದೆ ಸರ್.
Okay sir, thank you
ಈಗ ಮಾಜಿ ಸಂಸದೆ ರಮ್ಯಾ ಅವ್ರಿಗೂ ಕೂಡ ಅಂತಹದ್ದೇ ಕೆಟ್ಟ ಕಾಮೆಂಟ್ ಗಳನ್ನ ಹಾಕಿದ್ದಾರೆ ಸರ್. ದೂರ್ ಕೊಡ್ಲಿಕ್ಕೆ ಹೋಗ್ತಿದ್ದಾರೆ.
ಯಾರು?
ಆ, Ramya ಮಾಜಿ ಸಂಸದೆ
Ramya sir, Darshan ಅವರ
ಹಾಂ
ಫಿಲಂ ಆಕ್ಟರ್ ದರ್ಶನ್ ಅವರ ವಿಚಾರದಲ್ಲಿ
ವಿಚಾರವಾಗಿ ಮಾತಾಡಿದ್ರ ಕಾರಣಕ್ಕೆ ದರ್ಶನ್ ಫ್ಯಾನ್ಸ್ಗಳು ರಮ್ಯಾ ಅವರ ಒಂದು ಟ್ವಿಟರ್ ಇರ್ಬೋದು, ಪ್ರತಿಯೊಂದಕ್ಕೂ ಕೂಡ ಕೆಟ್ಟದಾಗ ಕಮೆಂಟ್ ಮಾಡ್ತಾ ಇದ್ದಾರೆ ಸರ್.
ಅದಕ್ಕೆಲ್ಲದಕ್ಕೂ ಕೂಡ ಕೆಟ್ಟದಾಗಿ ಕಾಮೆಂಟ್ ಹಾಕೋದು ಅಥವಾ ಅವ್ರ ವಿರುದ್ಧ ಮಾತಾಡೋದು ಇರುತ್ತೆ ಮಾಡ್ತಿದ್ದಾರೆ ಸರ್.
ನೋಡಿ, ಸಾಮಾಜಿಕ ಜಾಲತಾಣದಲ್ಲಿ ನಾವೆಲ್ಲರೂ ಇದನ್ನ ಅನುಭವಿಸ್ತೀವಿ, ಇದನ್ನ ಎದುರಿಸಬೇಕಾಗಿದೆ. ಇದಕ್ಕೇನು ಅಂಥ ಒಂದು ದೊಡ್ಡ ಪರಿಹಾರ ಇಲ್ಲ. ಯಾತಕ್ಕಂದರೆ ಪರಿಹಾರ ಇಲ್ಲ ಯಾತಕ್ಕಂದರೆ ಎಲ್ಲರಿಗೂ ವಾಕ್ ಸ್ವಾತಂತ್ರ್ಯ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ಡಿಜಿಟಲ್ ವರ್ಲ್ಡಲ್ಲಿ ವಾಕ್ ಸ್ವಾತಂತ್ರ್ಯ ಭಾಳ ಒಂದು ರಕ್ಷಣೆ ಮಾಡುವಂಥದ್ದು ಒಂದು ಕ್ವಾಲಿಟಿ. ಯಾತಕ್ಕಂದರೆ ಅದರ ಮೂಲಕ ನಾವು ನಮ್ಮ ನಿಜವಾದಂಥ ಆಲೋಚನೆಗಳು ನಾವು ಮಂಡಿಸ್ಬೋದು. ಆದರೆ ಅದು ಒಂದು ಕಡೆ ಅದು ಒಂದು ಸಕಾರಾತ್ಮಕವಾದಂಥ ಒಂದು ಕಾನ್ಸೆಪ್ಟ್ ಇದ್ದರೆ ಈ ಕಡೆ ಅದರ ದುರ್ಬಳಕೆನೂ ಆಗುತ್ತೆ. ಸೊ ಅದು ಇದು ಅದು ಒಂದು cost we have to pay, ಅದು ಇದ್ದೇ ಇರುತ್ತೆ. ಆದರೆ ನಾನು ಯಾವತ್ತೂ ಸಹ ನಮ್ಮ ನಡವಳಿಕೆ, ನಮ್ಮ ವ್ಯಕ್ತಿತ್ವ ಅದನ್ನು ನಾವು ಬದಲಾಯಿಸಬೇಕಾಗಿದೆ. ಬರೀ ಸೋಷಿಯಲ್ ಮೀಡಿಯಾಲಿ ನಿಮ್ಮ ಮುಖ ಕಾಣದೇ ಇರೋ ಕಾರಣಕ್ಕಾಗಿ ಏನೇನು ಬಂದು ಬೇಕಾ ಬಂದಂಗೆ ಬರೆಯೋದು ಅಂಥದ್ದು ಅವಕಾಶ ಅಲ್ಲ. ನಾವು ವಿದ್ಯಾಭ್ಯಾಸ, ಶಿಕ್ಷಣ ಇದೆಲ್ಲ ಹೆಚ್ಚಿಸಬೇಕಾಗಿದೆ. ಮತ್ತು ನಮ್ಮ ನಡವಳಿಕೆ ಯಾವ ರೀತಿ ಇರಬೇಕು, ಟೀಕೆ ಮಾಡಿದ್ರು ಸಹ ಯಾವ ರೀತಿ ಅದು ಇರಬೇಕು ಅಂತ ಅದು ಸರಿಯಾದ ರೀತಿಯಲ್ಲಿ ಮಾಡಬೇಕಾಗಿದೆ. ಸುಮ್ಮ ಸುಮ್ಮನೆ ದ್ವೇಷ ಅಥವಾ ಅಸೂಯೆಗಳು ವ್ಯಕ್ತಪಡಿಸೋದು ಸರಿಯಲ್ಲ.
ಯಾಕಂದ್ರೆ ಸರ್ ಬಾಲಿವುಡ್ ಆಕ್ಟರ್ಗಳನ್ನ ಸರ್, ಸಾಕಷ್ಟು ಜನ ಫಾಲೋ ಮಾಡ್ತಾರೆ ಸರ್.
ಸರ್, ಅಂದ್ರೆ ನಟ ನಟಿ ಆಗ್ಬೋದು ಅಥವಾ ರಾಜಕಾರಣಿಗಳಾಗ್ಬೋದು ಸರ್, ಅವ್ರಿಗೆ ಅವರ ಬ್ಯಾಕ್ ಬೋನ್ ಆಗಿರ್ತಾರಲ್ಲ ಸರ್, ಅವ್ರ ಹಿಂಬಾಲಕರಿಗೆ ಇರ್ತಾರಲ್ಲ ಸರ್, ಅವರು ಕೆಟ್ಟ.
ನೋಡಿ, ಎಲ್ಲರಿಗೂ ಕೂಡ ಈ ಒಂದು ಏನು ತನಿಖೆ ನಡೀತಾ ಇದೆ ಇವ್ರ ಕೇಸಲ್ಲಿ, ತನಿಖೆ ಮಾಡೋ ಸಂಸ್ಥೆಗೆ ಬಿಡಬೇಕು. ಇವತ್ತು ಅದು ನ್ಯಾಯಾಲಯದಲ್ಲಿ ವಿಷಯ, ಅಲ್ಲಿ ನ್ಯಾಯಾಂಗ ಸರಿಯಾದಂಥ ಕ್ರಮಗಳು ತಗೋತಾರೆ. ಕಾನೂನು ಚೌಕಟ್ಟಿನಲ್ಲಿ ಇದರ ಎವಿಡೆನ್ಸ್ ಅಥವಾ ತನಿಖೆ ಪ್ರಕಾರ ಅದರ ಮೇರೆಗೆ ಅವರು ಕ್ರಮವನ್ನು ತಗೋತಾರೆ. ಆ ಸಂಸ್ಥೆಗಳಿಗೆ ಬಿಡಬೇಕಾಗಿರೋದು ಅತ್ಯವಶ್ಯ. ನಮ್ಮ ಯಾರು ಇದಕ್ಕೆ ನಮ್ಮ ಧ್ವನಿ ಅಥವಾ ನಮ್ಮ ಹೇಳಿಕೆಗಳು ಏನು ಅವಶ್ಯಕತೆ ಇಲ್ಲ. ಇರುವಂಥದ್ದು ವ್ಯವಸ್ಥೆ ಇದ್ರ ಬಗ್ಗೆ ಕ್ರಮ ತಗೊಳುತ್ತೆ.
ಸರ್, ಈ ಕೊನೆಯದಾಗಿ ಸರ್, ಈ ಯತೀಂದ್ರ ಸಿದ್ದರಾಮಯ್ಯ ಅವರು ಈಗಲೂ ಕೂಡ ನಾನು ಕ್ಷಮೆ ಯಾಚಿಸಲ್ಲ ನಾಲ್ವಡಿ ಅವ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಅಂತಹ ಹೇಳಿಕೆ ನಾನು ಅವ್ರಿಗೆ ಘಾಸಿಯಾಗುವಂತ ಹೇಳಿಕೆನ ನಾನು ನೀಡಿಲ್ಲ ಅಂತ ಹೇಳಿ ಹೇಳುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ ಸರ್.
ಆ ಹೇಳಿಕೆನ ಸಮರ್ಥನೆ ಮಾಡ್ಕೋತೀನಿ ಅಂತ. ನನ್ನ ಹೇಳಿಕೆಗೆ ನಾನು ಬರ್ತಾ.
ಈಗ ಭಾಳ ಸ್ಪಷ್ಟವಾಗಿ ಎಲ್ಲರೂ ಕೂಡ ಇದ್ರ ಬಗ್ಗೆ ತಮ್ಮ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಜನರಿಗೂ ಕೂಡ ಇಲ್ಲಿ ಇರುವಂಥದ್ದು ಬಹುತೇಕ ಜನಸಂಖ್ಯೆದ ಅಭಿಪ್ರಾಯ ಈಗಾಗಲೇ ಎಲ್ಲರೂ ಎಲ್ಲರಿಗೂ ಗೊತ್ತಿದೆ. ನಾವೇನು ಹೇಳೋ ಅವಶ್ಯಕತೆ ಇಲ್ಲ, ಜನರಿಗೆ ಅವ್ರಿಗೆ ಉತ್ತರ ಕೊಡ್ತಾರೆ. ಈ ಈ ವಿಷಯವನ್ನು ಬ ಸ್ಥಳೀಯರು ಭಾಳ ಭಾವನಾತ್ಮಕವಾದಂಥ ವಿಷಯ. ನಾನು ಈಗಾಗಲೇ ಹೇಳಿದ್ದೀನಿ, ನಾಯಕತ್ವ ಇದ್ದರೆ ನಿಮಗೆ ಒಳ್ಳೆ ಕೆಲಸ ಮಾಡೋದಕ್ಕೆ, ನೀವು ಹೋಲಿಕೆ ಮಾಡೋಕ್ಕಲ್ಲ. ನಾನು ಕೂಡ ಯಾವುದೇ ಒಂದು ಒಬ್ಬರು ನಾಯಕ ಹಿಂದೆ ನಮ್ಮ ಹಿಂದೆ ಬಂದಿರೋರು ಇರ್ಬೋದು, ನಮ್ಮ ಹಿಂದೆ ಬಂದಿರತಕ್ಕಂಥ ನಾಯಕರು ಇರ್ಬೋದು, ಅವ್ರಿಗಿಂತ ನಾನು ಜಾಸ್ತಿ ಕೆಲಸ ಮಾಡಿರುವಂಥದ್ದು ಗುರಿಯಿಂದ ನಾನು ಮಾಡ್ತಾಯಿಲ್ಲ. ನಾನು ಕೆಲಸ ಮಾಡ್ತಾ ಇರೋದು ನಾನು ಕೊಟ್ಟಿರ್ತಕ್ಕಂಥ ಆಶ್ವಾಸನೆಗಳು, ನಮ್ಮ ಕೇಂದ್ರ ಸರ್ಕಾರ ರೂಪಿಸಿರುವಂಥ ಚೌಕಟ್ಟು, ಅದಕ್ಕೆ ಅದರ ಮೇರೆಗೆ ನಾನು ಕೆಲಸವನ್ನು ಮಾಡ್ತಾ ಇದ್ದೀನಿ. ಮತ್ತು ಜನರು ಅವರ ಆಕಾಂಕ್ಷೆಗಳು ಏನಿದೆ ಪ್ರಸ್ತುತ ಅದರ ಒಂದು ಮೇರೆಗೆ ಕೆಲಸ ಮಾಡೋದಕ್ಕೆ ನಾನು ಹೋಗ್ತಾ ಇರೋದು. ಸೊ ನನ್ನ ನನ್ನ ಒಂದು ದೃಷ್ಟಿಕೋನ ಆ ಥರ ಇತ್ತು.
ಸಾಕಷ್ಟು ಪ್ರತಿಭಟನೆಗಳಾಗ್ತಿದೆ ಸರ್ ಮತ್ತು ಹೋರಾಟಗಳಾಗ್ತಿದೆ, ಕ್ಷಮೆ ಯಾಚಿಸ್ಬೇಕು ಅಂತೇಳಿ. ಇಷ್ಟಾದ್ರೂ ಕೂಡ ಅವ್ರು ಕೇಳ್ತಿಲ್ಲಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಅಭಿಪ್ರಾಯ?
ನೀವು ಅವ್ರನ್ನೇ ಕೇಳಬೇಕಾಗಿದೆ. ನಾನು ನೋಡಿ, ಅವ್ರ ಮನಸ್ಸಿನಲ್ಲಿ ನಡೀತಾ ಇರುವಂಥದ್ದು ಆಲೋಚನೆಗಳು ಅಥವಾ ಅವ್ರ ಮನಸ್ಸಿನಲ್ಲಿ ಏನಿದೆ ಅಂತ ನಾನು ಹೇಳೋಕ್ಕಾಗಲ್ಲ. ಕ್ಷಮೆ ಕೇಳೋವಂಥದ್ದು ಅವರ ಅಭಿಪ್ರಾಯ ಮತ್ತು ಅವ್ರು ಕೊಡಬೇಕಾಗಿರ್ತಕ್ಕಂಥ ಸ್ವಾಭಾವಿಕವಾಗಿ ಮಾಡಬೇಕಾಗಿದೆ. ಏನು ವಾಸ್ತವ ಅದೆಲ್ಲನೂ ಪರಿಗಣಿಸಿ ಅವ್ರು ಮಾಡಬೇಕಾಗಿರ್ತದೆ.